ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟ ಮತ್ತು ಇತರ ಒಂದು 40 ಜನದ ಗುಂಪು ಯಾತ್ರೆಗೆ ಬಂದಿರುತ್ತೆ. ಅಲ್ಲಿ ಯಾತ್ರೆಯಲ್ಲಿ ಇದ್ದಂತಹ ಅಂಗಡಿಗಳನ್ನೆಲ್ಲ ನೋಡ್ಕೊತ ಮುಂದೆ ಮುಂದಕ್ಕೆ ಇವರೆಲ್ಲ ಹೋಗ್ತಾ ಇರ್ತಾರೆ. ಪೈಪರಸ್ ಹಾಳೆ ಮೇಲೆ ಬರೆದಿದ್ದಂತಹ ಜಾಣ್ನುಡಿಗಳು, ನಾಣ್ಣುಡಿಗಳ ಸುರುಳಿಗಳು ಇವುಗಳನ್ನೆಲ್ಲ ನೋಡ್ಕೊತ ಮುಂದೆ ಹೋಗ್ತಾ ಇರ್ತಾರೆ. ಒಬ್ಬ ದೇವಸೇವಕ ಅಥವಾ ಜ್ಯೋತಿಷಿ ಅಂತ ಹೇಳ್ತೀವಲ್ಲ, ಆ ಥರದವನು ಜನ್ಮದಿನದ ಆಧಾರದ ಮೇಲೆ ಭವಿಷ್ಯವನ್ನ ಹೇಳ್ತಾ ಇರ್ತಾನೆ. ಮತ್ತೊಬ್ಬ ದೇವಸೇವಕ, ಅವನನ್ನ ಮಾಂತ್ರಿಕ ವೈದ್ಯ ಅಂತ ಕರೀತಿರ್ತಾರೆ. ಅವನಿಂದ ಮುಂದಕ್ಕೆ ಹೋದ್ರೆ ಅಲ್ಲೊಬ್ಬ ಜಾದೂಗಾರ ಇರ್ತಾನೆ. ಅವನು ಸುತ್ತ ಇದ್ದ ಜನರನ್ನ ಮತ್ತೆ ಹತ್ರ ಇದ್ದಂತಹ ಮಕ್ಕಳಿಗೆ ಚಪ್ಪಾಳೆ ತಟ್ಟಿ ಚಪ್ಪಾಳೆ ತಟ್ಟಿ ಅಂತ ಹೇಳ್ಬಿಟ್ಟು ಎಲ್ಲರನ್ನು ಆಕರ್ಷಣೆ ಮಾಡ್ತಾ ಇರ್ತಾನೆ. ಇನ್ನು ಮುಂದೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿ ದೊಂಬರಾಟ ನಡೀತಿರುತ್ತೆ. ಇವನ್ನೆಲ್ಲ ನೋಡ್ಕೊಂತ ಈ ಗುಂಪು ಮುಂದೆ ಮುಂದಕ್ಕೆ ಹೋಗುತ್ತೆ. ಇನ್ನ ನೆಫಿಸ್ ಗಂಡನನ್ನು ಕೇಳ್ತಾಳೆ, ಸುಮ್ಮನೆ ನೋಡ್ತಾ ಹೋಗೋಣವಾ ಅಥವಾ ಅಂತಾಳೆ. ಅಂದ್ರೆ ಏನಾದರೂ ಕೊಂಡ್ಕೋಬಹುದಾ ನಾವು ಅಂತ ಹೇಳ್ಬಿಟ್ಟು. ಜೊತೆಗೆ ರಾಮೆರಿಟ್ಗ ಕೂಡ ಹಸ್ವಾಗ್ತಿರಬಹುದು ಅಂತ ಕೂಡ ತಾಯಿ ಹೇಳ್ತಾಳೆ. ಈ ರಾಮರಿಪ್ಟಾಗೆ ವರ್ಣರಂಜಿತವಾದ ಈ ಮಾಯಾನಗರಿಯ ಗುಂಗು ಹತ್ಕೊಂಡಿರುತ್ತೆ. ಅಮ್ಮನ ಕೈಯನ್ನ ಕೊಸರುಕೊಂಡು ಮುಂದೆ ಹೋಗೋಣ, ಇನ್ನೇನಾದ್ರೂ ಇದೆಯಾ ನೋಡೋಣ ಅನ್ನೋ ಒಂದು ಆಸೆ ಅವನಿಗೆ. ಆದ್ರೆ ಹೊಟ್ಟೆ ಚೂರು ಚೂರು ಅಂತ ಅಂತಿರುತ್ತೆ. ಆಗ ತಂದೆ ಮೆನೆಪ್ಟ ಹೇಳ್ತಾನೆ, ಅವನಿಗೊಂದು ಸ್ವಲ್ಪ ರೊಟ್ಟಿ ಕೊಡು ಅಂತ ಹೇಳ್ಬಿಟ್ಟು. ನೆಫಿಸ್ ಆ ಬೀದಿ ಬದಿನಲ್ಲಿ ತನ್ನ ತಲೆ ಮೇಲಿದ್ದ ಗಂಟನ್ನ ಕೆಳಗಿಳಿಸ್ತಾಳೆ, ಬಿಚ್ತಾಳೆ. ಆ ಗಂಟಿನಲ್ಲಿ ಏನಿದೆ ಅಂತ ನೋಡೋ ಕುತೂಹಲ ಪಕ್ಕದಲ್ಲಿದ್ದ ಅಂಗಡಿಯವನಿಗಿರುತ್ತೆ. ಯಾಕೆಂತಂದ್ರೆ ಆ ಥರ ತಮ್ಮಲ್ಲಿದ್ದ ವಸ್ತುಗಳನ್ನು ವಿನಿಮಯ ಮಾಡಿಕೊಂಡು ಬೇರೆ ವಸ್ತುಗಳನ್ನ ಕೊಂಡ್ಕೊಳ್ಳೋದೇನೆ ಆಗಿನ ವ್ಯಾಪಾರ ಆಗಿರುತ್ತೆ. ಹಾಗಾಗಿ ಇವರು ಇನ್ನೇನನ್ ತಂದಿರಬಹುದು ಅಂತ ಕುತೂಹಲಕ್ಕೆ ಅವರು ಇವಳು ತೆಗೀತಿದ್ದ ಗಂಟಿನ ಕಡೆಗೆ ದೃಷ್ಟಿ ಹಾಯಿಸ್ತಾರೆ. ಆ ಗಂಟಿನಲ್ಲಿ ಸೆಣಬಿನಲ್ಲಿ ನೇಯ್ದು ಚಿತ್ತಾರ ಬಿಡಿಸಿದ್ದ ಚೀಲಗಳಿರುತ್ತೆ, ಕುಸುರಿ ಕೆಲಸದ ನಡುವಿಗೆ ಕಟ್ಕೊಳ್ಳೋ ವಸ್ತ್ರಗಳಿರುತ್ತೆ, ಪ್ರತ್ಯೇಕವಾಗಿ ಇನ್ನೊಂದು ಗಂಟಿರುತ್ತೆ, ಅದರಲ್ಲಿ ರೊಟ್ಟಿ ಬುತ್ತಿ ಇವೆಲ್ಲ ಇರುತ್ತೆ. ಮಗನಿಗೆ ತಾಯಿ ದಪ್ಪ ರೊಟ್ಟಿಯ 2 ತುಂಡು ಮತ್ತು ಈರುಳ್ಳಿಯನ್ನು ಕೊಡ್ತಾಳೆ. ಸುರುಳಿಗಳ ಜೊತೆ ಪಕ್ಕದಲ್ಲಿ ಕೂತಿದ್ದ ಒಬ್ಬ ಲಿಪಿಕಾರ ಈ 3 ಜನದ ಪುಟ್ಟ ಸಂಸಾರವನ್ನ ನೋಡ್ತಾ ಇರ್ತಾನೆ. ಅವನು ಇವರನ್ನ ಆಕರ್ಷಣೆ ಮಾಡ್ಲಿಕ್ಕೋಸ್ಕರನೇ ಹೇಳ್ತಾನೆ, ಚೂಟಿ ಮಗು ಇದು, ಮುಂದೆ ವಿದ್ಯಾವಂತನಾಗತ್ತೆ, ಸಂಶಯವೇ ಇಲ್ಲ ಅಂತ ಹೇಳ್ಬಿಟ್ಟು. ಅಪ್ಪ ಅಮ್ಮ ಇಬ್ಬರಿಗೂ ಈ ಮಾತು ಕಿವಿಗೆ ಬೀಳುತ್ತೆ. ಕೇಳಿಸ್ತೇನೋ ರಾಮಿರಿ ಅಂತ ತಾಯಿ ಸಂಭ್ರಮದಿಂದ ಹೇಳ್ತಾಳೆ. ಆಗ ತಾನು ಗೆದ್ದೆ ಅಂತ ಲಿಪಿಕಾರನಿಗೆ ಅನ್ಸುತ್ತೆ. ಏಕೆಂದ್ರೆ ಗಿರಾಕಿಗಳನ್ನ ಆಕರ್ಷಣೆ ಮಾಡ್ಕೊಳ್ಳೋದು ಅವನ ವ್ಯಾಪಾರದ ಧರ್ಮ ಆಗಿರುತ್ತೆ. ಆತ ಮುಂದುವರಿಸ್ತಾನೆ, ವಿದ್ಯೆ ಅನ್ನೋದು ಸುಮ್ಮನೆ ಬರಲ್ಲ ತಂಗಿ, ಪಾಠಗಳನ್ನ ಕೊಂಡ್ಕೋಬೇಕು, ಮಗನನ್ನ ಮಂದಿರಕ್ಕೆ ಕಳಿಸ್ಬೇಕು ಅಂತ ಹೇಳಿದಾಗ ನೆಫಿಸ್ ಗಂಡನ ಕಡೆ ನೋಡ್ತಾಳೆ, ಕೊಡಿಸ್ತೀನಿ ಅಂದಿದ್ಯಲ್ಲ ಅಂತಾಳೆ. ಅಂದರೆ ಆ ಲಿಪಿಕಾರ ಮಾರ್ತಾ ಇದ್ದಿದ್ದು ಜಾಣ್ನುಡಿ ಮತ್ತು ನಾಣ್ಣುಡಿಗಳ ಸುರುಳಿಗಳನ್ನು, ಅವನ್ನ ಕೊಂಡ್ಕೊಂಡ್ಬಿಟ್ರೆ ವಿದ್ಯಾವಂತರ ಆಗ್ಬಿಡ್ತೀವಿ ಅನ್ನೋ ಒಂದು ಭ್ರಮೆ ನೆಫಿಸ್ಗೆ ಇರುತ್ತೆ. ಮೆನೆಪ್ಟಾಗೂ ಕೂಡ ಅದು ಹೆಮ್ಮೆಯ ವ್ಯವಹಾರ ಆಗಿರುತ್ತೆ, ಸಂತೋಷದ ವ್ಯವಹಾರ ಆಗಿರುತ್ತೆ. ಅವನು ಲಿಪಿಕಾರನ ಕಡೆಗೆ ತಿರುಗುತ್ತಾನೆ. ಆಗ ಅದೇ ಲಿಪಿಕಾರ ಗತ್ತಿನಿಂದ ಅವನ ಕಡೆಗೆ ಹೇಳ್ತಾನೆ, ನೀನು ಆರಿಸ್ತೀಯಾ ಅಂದಾಗ ಹೌದು ಅಂತ ಇವನು ಹೇಳ್ತಾನೆ ಮೆನೆಪ್ಟ. ಓದಕ್ಕೆ ಬರುತ್ತಾ ನಿನಗೆ ಅಂದಾಗ, ಇಲ್ಲ ಗುರುಗಳೇ, ನೀವೇ ಓದಿ ಹೇಳಿ ಅಂತ ಮೆನೆಪ್ಟ ಹೇಳ್ತಾನೆ. ಈ ಬಡ ಲಿಪಿಕಾರನನ್ನ ಗುರು ಅಂತ ಕರೆದಿಯಲ್ಲ ನೀನು, ದೇವರು ನಿನಗೆ ಒಳ್ಳೇದು ಮಾಡಲಿ. ಆದರೆ ಈ ಸುರುಳಿಗಳನ್ನು ಓದಿ ಹೇಳಿದ್ದಕ್ಕೆ ನೀನು ಒಂದು ರೊಟ್ಟಿಯನ್ನು ಶುಲ್ಕವಾಗಿ ಕೊಡಬೇಕು, ಜೊತೆಗೆ ನೀನು ಯಾವ ಪಾಠವನ್ನು ಆರಿಸ್ಕೊಂತೀಯೋ ಅದಕ್ಕೆ ಬೇರೆ ಶುಲ್ಕ ಕೊಡಬೇಕು ಅಂತ ಹೇಳಿದಾಗ, ಆಗಲಿ ಆಗಲಿ ಅಂತ ಮೆನೆಪ್ಟಾನ ಹೆಂಡತಿ ನೆಫಿಸ್ ಹೇಳ್ತಾಳೆ. ದಾರಿಯ ಧೂಳು ಊಟದ ಮೇಲೆ ಬೀಳದೆ ಇರೋ ಹಾಗೆ ಗಂಟನ್ನು ಸ್ವಲ್ಪ ಮುಚ್ತಾಳೆ. ಅದನ್ನು ಮುಚ್ಚಿ ಆ ಗಂಟನ್ನು ಕಟ್ಟಿ ಲಿಪಿಕಾರನ ಗೂಡೆ ಹತ್ರಕ್ಕೆ ಇಡ್ತಾಳೆ. ಇನ್ನು ಹುಡುಗ ಅಂದರೆ ಮಗು ರಾಮೇರಿ ಈರುಳ್ಳಿಯನ್ನು ಕಚ್ಕೊಂಡು ರೊಟ್ಟಿಯನ್ನು ತಿನ್ಕೊಂತ ತಂದೆ ಹತ್ರ ನಿಂತ್ಕೊಳ್ತಾನೆ. ಅವನ ಪಕ್ಕದಲ್ಲಿ ತಾಯಿನೂ ನಿಂತ್ಕೊತಾಳೆ. ಒಂದು ಸುರುಳಿಯನ್ನು ಈ ಲಿಪಿಕಾರ ಬಿಚ್ಚುತ್ತಾನೆ, ಓದ್ತಾನೆ. ಅದರಲ್ಲಿ ಈ ಥರ ಬರೆದಿರುತ್ತೆ: ಹಗಲು ಕನಸು ಕಾಣೋದ್ರಲ್ಲಿ ಕಾಲ ಕಳಿಬೇಡ, ಹಾಗೆ ಮಾಡದೆ ಅಂದರೆ ಮುಂದೆ ಸಂಕಷ್ಟಕ್ಕೆ ಈಡಾಗ್ತೀಯಾ ಅಂದ್ಬಿಟ್ಟು. ಆ ಲಿಪಿಕಾರ ಹುಬ್ಬು ಹಾರಿಸ್ತಾನೆ. ಮೆನೆಪ್ಟಾನ ಒಂದು ಕಡೆಗೆ ಒಂದ್ಸತ ನೋಡ್ತಾನೆ. ಅಂದರೆ ಈ ಮಾತು ನಿನಗಿಷ್ಟನಾ, ಇಷ್ಟ ಆದರೆ ನೀನು ಇದನ್ನು ತಗೋ ಅಂತ. ಮೆನೆಪ್ಟ ಏನು ಹೇಳೋದಿಲ್ಲ. ನಿನ್ನ ಬಾಯಿ ನಿನ್ನ ಕೈಯಲ್ಲಿರೋ ಪುಸ್ತಕವನ್ನು ಓದಲಿ, ನಿನಗಿಂತ ಹೆಚ್ಚು ಬಲ್ಲವರಿಂದ ನೀನು ಸಲಹೆ ಪಡೆ ಅಂತ ಇನ್ನೊಂದು ಸುರುಳಿನಲ್ಲಿ ಬರೆದಿರುತ್ತೆ. ಅದಕ್ಕೂ ಮೆನೆಪ್ಟ ಸುಮ್ಮನೆ ತಲೆ ಆಡಿಸ್ತಾನೆ. ಮತ್ತೊಂದು ಓದ್ತಾನವನು. ಎಳೆಯರಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಬೆನ್ನು ಅಂತ ಇರುತ್ತೆ, ಅದಕ್ಕೆ ಬಾರಿಸಿದಾಗ ಮಾತ್ರನೇ ಅವರು ಪಾಠದ ಕಡೆ ಗಮನ ಕೊಡಬೇಕು. ಏಕೆಂದರೆ ಈ ಎಳೆಯರಿಗೆ ಕಿವಿ ಅಂತ ಇರೋದು ಬೆನ್ನ ಮೇಲೆ, ಹಾಗಾಗಿ ಬೆನ್ನಿಗೆ ಬಾರಿಸ್ತಾ ಇರಬೇಕು, ಆಗ ಆ ಮಕ್ಕಳು ಪಾಠ ಕಲೀತಾರೆ ಅಂತ ಇನ್ನೊಂದು ಸುರುಳಿಲಿರುತ್ತೆ. ಇದು ಚೆನ್ನಾಗಿದೆ ಅಲ್ಲೇನಪ್ಪ ಅಂತ ಲಿಪಿಕಾರ ಹೇಳ್ತಾನೆ. ಮೆನೆಪ್ಟ ಸುಮ್ಮನೆ ತಲೆ ತೂಗ್ತಾ ಇರ್ತಾನೆ. ಆತ ಓದ್ತಾ ಇದ್ದ ಎಲ್ಲವನ್ನೂ ಆಸಕ್ತಿಯಿಂದ ಕೇಳ್ತಾ ಇರ್ತಾನೆ. ರಾಮರಿಪ್ಟಾಗೆ ಇದೊಂದು ರೀತಿಯ ಕೌತುಕ. ರೊಟ್ಟಿಯನ್ನು ಮೆಲ್ತಾ ಅವನು ಸುಮ್ಮನೆ ನಿಂತಿರ್ತಾನೆ. ನೆಫಿಸ್ಲ ಮುಖದ ಮೇಲೆ ರೂಪುಗೊಂಡ ಅಚ್ಚರಿ ಅನ್ನೋದು ಮಾಯ ಆಗೋದೇ ಇಲ್ಲ. ಈ ಥರ ಇಷ್ಟೊಂದೆಲ್ಲ ಬರೆದಿರುತ್ತಾ ಅಂತ ಆಕೆಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಕಾಯ್ತಾ ಇರುತ್ತೆ. ಇನ್ನು ಆ ಲಿಪಿಕಾರನಿಗೆ ಈ ಗಿರಾಕಿ ಯಾವುದೇ ಇತ್ಯರ್ಥಕ್ಕೆ ಬರ್ತಾ ಇಲ್ವಲ್ಲ ಅಂತ ಅಂದ್ಕೊಂಡು ಒಂದು ಅವಸರ ಅವನಿಗೆ, ಏನು ವ್ಯಾಪಾರ ಆಗ್ತಾ ಇಲ್ಲ, ಸುಮ್ಮನೆ ಓದ್ತಾ ಇದ್ದೀನಲ್ಲ ಅಂತ ಅನ್ಕೋತಾನೆ. ಇರಲಿ ನೋಡೋಣ ಅಂತ ಹೇಳಿಬಿಟ್ಟು ಮತ್ತೊಂದು ಸುರುಳಿಯನ್ನು ಕೈಗೆ ಎತ್ಕೊಳ್ತಾನೆ. ಅದರಲ್ಲಿ ಈ ಥರ ಬರೆದಿರುತ್ತೆ: ಸಿಡಿ ನುಡಿಗಳನ್ನು ಆಡಿ ವೈರತ್ವವನ್ನು ಸಂಪಾದಿಸಿಯ ಎಚ್ಚರಿಕೆ ಇರಲಿ. ನುಣುಪು ಕಲ್ಲುಗಳ ಮಧ್ಯೆ ಪಚ್ಚೆ ಕಲ್ಲು ಹೇಗೆ ದುರ್ಲಭನೋ ಹಾಗೆ ಸವಿನುಡಿ ಅನ್ನೋದು ಕೂಡ ದುರ್ಲಭ ಅಂತ. ಇನ್ನು ಸಾಕು ಅಂತ ಒಂದು ಅರ್ಧ ಕ್ಷಣ ಸುಮ್ಮನಿದ್ದು ಮತ್ತೆ ನೆಫಿಸ್ಲ ಮುಖ ನೋಡ್ಬಿಟ್ಟು ಹಲ್ಕಿರಿತಾನೆ. ಇನ್ನೂ ಒಂದು ಲಿಪಿ ಸುರುಳಿಯನ್ನು ಲಿಪಿಕಾರ ಓದೋಕ್ಕೆ ಶುರು ಮಾಡ್ತಾನೆ. ನಿನ್ನ ತಾಯಿ ನಿನಗೋಸ್ಕರ ಏನು ಮಾಡಿದಳೆ ಅನ್ನೋದನ್ನ ನೀನು ಯಾವತ್ತೂ ಮರೀಬಾರ್ದು. ನಿನ್ನನ್ನು ಆಕೆ ಹೆತ್ತಳು, ಸಾಧ್ಯವಾದ ರೀತಿಲೆಲ್ಲ ನಿನಗೆ ಆಹಾರ ಕೊಟ್ಲು. ಅವಳನ್ನು ಮರ್ತೆ ಅಂದರೆ ಆಕೆ ನಿನ್ನನ್ನು ದೂರಬಹುದು, ತನ್ನ ತೋಳುಗಳನ್ನು ದೇವರ ಕಡೆಗೆ ಎತ್ತಬಹುದು. ಆಗ ಆಕೆಯ ದೂರು ಆ ಭಗವಂತನ ಕಿವಿಗೆ ಬೀಳುತ್ತೆ. ನಿಶ್ಚಿತ ಮಾಸಗಳ ಬಳಿಕ ಅವಳು ನಿನಗೆ ಜನ್ಮ ಕೊಟ್ಟಿರ್ತಾಳೆ. 3 ವರ್ಷ ಲಾಸಿರ್ತಾಳೆ, ಪಾಲ್ಸಿರ್ತಾಳೆ, ಈ ಥರ ಇನ್ನೂ ಏನೇನೋ ಬರೆದಿರುತ್ತೆ. ಲಿಪಿಕಾರ ಆ ಹಾಳೆಯಿಂದ ತಲೆ ಮೇಲಕ್ಕೆ ಎತ್ತುತ್ತಾನೆ. ಮೆನಪ್ಟ ತಕ್ಷಣ ಹೇಳ್ತಾನೆ, ಇದಿರ್ಲಿ ಗುರುಗಳೇ ಅಂತ. ಆಗ ಲಿಪಿಕಾರ ಹೇಳ್ತಾನೆ, ನಿನ್ನ ಅಭಿರುಚಿಗೆ ನಾನು ಮೆಚ್ಚಿದೆ. ನೀನು ಯಾಕೆ ಅಕ್ಷರಹೀನನಾಗಿ ಉಳ್ಕೊಂಡೆ? ಅಕ್ಷರ ಕಲಿತವ ಆಳಬಲ್ಲ ಅನ್ನೋ ಗಾದೆ ನಿನಗೆ ಗೊತ್ತಿಲ್ವೇ ಅಂತ ಕೇಳಿದಾಗ, ಅಯ್ಯೋ ನಾವು ದುಡಿಯೋ ಜನ ಅಂತ ಮೆನಪ್ಟ ಹೇಳ್ತಾನೆ. ನಾನು ದುಡಿಯೋದಿಲ್ವಾ? ಹಿತೋಪದೇಶದ ಈ ಲಿಪಿ ಸುರುಳಿ ಬರೆಯೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಿನಗೆ? ನೀನು ರೈತನಾ ಅಂತ ಲಿಪಿಕಾರ ಕೇಳ್ತಾನೆ. ಈಗ ರೈತ ಆಗಿದ್ದೀನಿ, ಚಿನ್ನದ ಗಣಿಲಿ ದುಡಿದಿದ್ದು ಉಂಟು, ಗೋರಿ ಕಟ್ಟೋ ಕೆಲಸನೂ ಮಾಡಿದ್ದೀನಿ ಅಂತ ಮೆನಪ್ಟ ಹೇಳ್ತಾನೆ. ಓ, ಹಾಗಾದರೆ ಸಾಕಷ್ಟು ಸಂಪಾದನೆ ಮಾಡಿದೀಯಾ? ಮಗನಿಗೆ ಒಬ್ಬ ತಂದೆ ಕೊಡಬಹುದಾದ ಅತ್ಯಮೂಲ್ಯವಾದ ಉಡುಗೊರೆ ಅಂದರೆ ಈ ಲಿಪಿಗಳ ಸುರುಳಿ. ಇದರ ಮೌಲ್ಯ 3 ಉಟೆನ್. ವಿನಿಮಯಕ್ಕೆ ಏನು ತಂದಿದೀಯಾ? ಗಣಿಲ್ ಕೆಲಸ ಮಾಡಿದ್ದೆ ಅಂತ ಹೇಳ್ತೀಯಾ? ಬೆಳ್ಳಿ ಬಂಗಾರ ಎಲ್ಲ ಇದೆಯಾ ನಿನ್ನ ಹತ್ರ? ಆದರೆ ನೋಡೋಕೆ ಇಬ್ಬರು ಮೈ ಮೇಲೂ ಚಿನ್ನ ಮಾತ್ರ ಇಲ್ವಲ್ಲ. ಕುಸುರಿ ಕೆಲಸದ ವಸ್ತ್ರ ಗಿಸ್ತ್ರ ಇವೆಲ್ಲ ಬೇಡಪ್ಪ, ಗಂಟೊಳಗೊಂದು ಇನ್ನೊಂದು ಗಂಟಿತ್ತಲ್ಲ ಅದನ್ನು ಹೊರಗಡೆ ತೆಗಿ ಅಂತ ಹೇಳ್ತಾನೆ. ನೆಫಿಸ್ಸು ದೊಡ್ಡ ಗಂಟನ್ನು ತೆಗೆದು ಒಳಗಡೆ ಇದ್ದ ಇನ್ನೊಂದು ಗಂಟನ್ನು ತೆಗಿತಾಳೆ. ಅದನ್ನು ಬಿಚ್ಚುತ್ತಾ ಹೇಳ್ತಾಳೆ, ಇದರಲ್ಲಿ ಒಂದು ಕಾಡು ಬಾತ್ಕೋಳಿ ಇದೆ, ಹದವಾಗಿರೋದು, ಆಳೋ ಮಹಾಪ್ರಭುವಿನ ಊಟಕ್ಕೆ ಇದು ಯೋಗ್ಯವಾದದ್ದು. ಇದನ್ನು ಹಿಡಿಯೋದಕ್ಕೆ ಅಂದ್ಬಿಟ್ಟು ನನ್ನ ಈ ಗಂಡ ಒಂದು ದಿನ ಎಲ್ಲ ಕಷ್ಟಪಟ್ಟಿದ್ದಾನೆ. ಉಪ್ಪು ಹಾಕಿ ಅದನ್ನು ಸಿದ್ಧಪಡಿಸೋಕ್ಕೆ ನಾನು ಒಂದು ದಿನ ಎಲ್ಲ ದುಡ್ದಿದ್ದೀನಿ ಅಂತ ಹೇಳ್ತಾಳೆ. ಈ ರಾಜ್ಕುಮಾರ ಏನು ಮಾಡಿಲ್ವಾ ಅಂತ ಲಿಪಿಗಾರ ಕೇಳಿದಾಗ, ತಂದೆ ಜೊತೆಗೆ ಇವನು ಕೂಡ ಬೇಟೆಗೆ ಹೋಗಿದ್ದ ಅಂತ ನೆಫಿಸ್ ಹೇಳ್ತಾಳೆ. ನೋಡು, ಇಲ್ಲಿ ಕೇಳು, ಈ ಬಾತುಕೋಳಿ ಅನ್ನೋದು ನೀಲ ನದಿಯ ಅಕ್ಷಯ ಭಂಡಾರಕ್ಕೆ ಸೇರಿದ್ದು. ಇದು ದೇವರ ಸೊತ್ತು, ಇದಕ್ಕೆ ಬೆಲೆನೇ ಕಟ್ಟಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಉಟೆನ್ ಮೌಲ್ಯವೊಂದನ್ನು ಹಿಡಿತೀನಿ ಅಂತ ಹೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಸ್ವಾಮಿ, ಸುರುಳಿಯ ಮೌಲ್ಯವನ್ನು 2 ಉಟೆನ್ಗೆ ಇಳಿಸ್ರಿ, ಬಾತುಕೋಳಿಯ ಮೌಲ್ಯನ 2 ಊಟನ್ಗೆ ಏರಿಸಿ, ಆಗ ಅಲ್ಲಿಗೆ ಸರಿ ಹೋಗುತ್ತೆ. ಈ ಬಾತುಕೋಳಿಯನ್ನು ತಗೊಂಡು ನೀವು ಈ ಲಿಪಿ ಸುರುಳಿಯನ್ನು ಕೊಡಿ ಅಂತ ಕೇಳ್ತಾನೆ.
ಆಗೋದಿಲ್ಲಪ್ಪ, ಸುರುಳಿಗಳನ್ನ ಓದಿದ್ದಕ್ಕೆ ಶುಲ್ಕ ಒಂದು ರೊಟ್ಟಿ ಕೊಟ್ಟು ನೀವು ಇಲ್ಲಿಂದ ಹೊರಡ್ರಿ ಅಂತ ಲಿಪಿಕಾರ ಹೇಳ್ತಾನೆ. ಊರಲ್ಲಿ ಸಮವಯಸ್ಕರಿಗೆ ಹೆಮ್ಮೆಯಿಂದ ಈ ಲಿಪಿ ಸುರುಳಿಯನ್ನು ತೋರಿಸಬಹುದು ಅಂತ ರಾಮರಿಪ್ಟ ಅಂದ್ಕೊಂಡಿರ್ತಾನೆ. ಲಿಪಿಕಾರನ ಮಾತಿನಿಂದ ಅವನಿಗೆ ಕಸಿವಿಸಿ ಆಗತ್ತೆ, ಬೇಜಾರಾಗತ್ತೆ. ಅದನ್ನು ನೋಡಿದ ನೆಫಿಸ್ ಗಂಡನ ಕಡೆಗೆ ಹೇಳ್ತಾಳೆ, ಬಾತ್ಕೋಳಿ ಜೊತೆಗೆ ಒಂದು ಚೀಲನ ಕೊಟ್ಬಿಡೋಣ ಅಂತ ಅಂದಾಗ ಮೆನೆಪ್ಟ ಹ್ಞೂ ಅಂತಾನೆ. ಆಗ ಲಿಪಿಕಾರ ಹೇಳ್ತಾನೆ, ಸರಿಯಪ್ಪ, ಚೂಟಿ ಹುಡುಗ ವಿದ್ಯಾವಂತ ಆಗ್ತಾನೆ ಅಂತ ನಾನು ಹೇಳಿದ್ದು, ಹೇಗೆ ತಾನೇ ಲಿಪಿ ಸುರುಳಿ ಕೊಡದೇ ಇರಲಿ, ತಗೊಳ್ಳಿ. ಒಂದೇ ದಿನದಲ್ಲಿ ಜೀರ್ಣ ಆಗೋ ಈ ಬಾತುಕೋಳಿಗೆ ಬದಲಾಗಿ ಸಾವಿರಾರು ವರ್ಷ ಬಾಳೋ ಅಂತಹ ಈ ಲಿಪಿ ಸುರುಳಿ ಕೊಡ್ತಾ ಇದ್ದೀನಿ. ವಿದ್ಯಾಧಿ ದೇವತೆ ತೊತ್ತು ನಿನ್ನನ್ನು ಕ್ಷಮಿಸ್ಲಿ. ನೀವೆಲ್ಲಿಯವರು ಅಂತ ಕೇಳ್ತಾನೆ. ತೊತ್ತಂದರೆ ನಮ್ಮಲ್ಲಿ ಸರಸ್ವತಿ ಅಂತೀವಲ್ಲ ಆ ಥರ. ಆಗ ನೀರಾನೆ ಪ್ರಾಂತ ಅಂದ್ಬಿಟ್ಟು ರಾಮರಿಪ್ತ ಹೇಳ್ತಾನೆ. ಸರಿ, ಮಾತು ಬರುತ್ತೆ, ಇನ್ನು ಓದ್ ಕಲ್ತ್ರಾಯ್ತು, ಅಕ್ಷರ ಬರೋರಲ್ಲಿದ್ದಾರೇನು ಅಂತ ಕೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಕಂದಾಯದ ಲೆಕ್ಕ ಬರೆಯೋರು ಒಬ್ಬೊಬ್ಬರಿದ್ದಾರೆ ಅಂದಾಗ ಮಜಾ ಕೆಲಸ, ಸ್ವಲ್ಪ ಹೆಚ್ಚು ಕಮ್ಮಿ ಬರೆದ್ರೂ ಆಯಿತು, ಒಳ್ಳೆ ಸಂಪಾದನೆ ಇರುತ್ತೆ ಅಂತ ಲಿಪಿಕಾರ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಆದರೆ ಅವರು ಬಹಳ ನಿಯತ್ತಿನ ಮನುಷ್ಯರು ಅಂತ ಹೇಳಿದಾಗ, ವಾ ಸರಿ, ಹಾಗಾದ್ರೆ ಪಾಠ ಹೇಳಕ್ ಲಾಯಕ್ಕಾದವರು, ನಿಮ್ಮ ಹುಡುಗನಿಗೆ ಅವನ ಕೈಲೇ ಪಾಠ ಹೇಳಿಸಿ ಅಂದ್ಬಿಟ್ಟು ಲಿಪಿಕಾರ ಮೂವರನ್ನು ಬೀಳ್ಕೊಡ್ತಾ ಗಟ್ಟಿ ಸ್ವರದಲ್ಲಿ ಹೇಳ್ತಾನೆ, ನೋಡಿ, ನನ್ನ ಹೆಸರು ಲಿಪಿಕಾರ ಅಮೋಸೆಸ್ ಅಂತ ಮರಿಬೇಡಿ. ನನ್ನನ್ನು ಅಥವಾ ನನಗೆ ಸಮಾನರಾದವರು ಅಬಟೂನಲ್ಲಿ ಬೇರೆ ಯಾರೂ ಇಲ್ಲ, ಎಲ್ಲರಿಗೂ ಹೇಳ್ಬಿಡಿ. ನನ್ನ ಹತ್ರ ಬರೀ ಈ ಥರದ್ದಷ್ಟೇ ಅಲ್ಲದೆ ಕುಡುಕರು ಹಾಡೋ ಹಾಡುಗಳಿವೆ, ಪ್ರಣಯ ಗೀತೆಗಳಿವೆ, ಎಲ್ಲನೂ ಇದೆ, ಬೆಲೆನೂ ಕಮ್ಮಿ. ಹೋಗಿ ಬನ್ನಿಪ್ಪ, ಎಲ್ಲರಿಗೂ ನನ್ನ ಬಗ್ಗೆ ಹೇಳಿ, ನನಗೊಂದಷ್ಟು ವ್ಯಾಪಾರ ಮಾಡಿಸಿ ಅಂತ ಹೇಳ್ತಾನೆ. ಅವನ ಮಾತನ್ನ ಕೇಳಿ ರಾಮರಿಪ್ಟ, ಅವನ ತಾಯಿ ತಂದೆ ಮೂವರಿಗೂ ನಗು ಬರುತ್ತೆ. ಅಲ್ಲಿಂದ ಅವರು ಮುಂದಕ್ಕೆ ನಡೀತಾರೆ. ಎಷ್ಟು ಒಳ್ಳೆ ವಿಚಾರ ಇದೆ ನೋಡಿ ಆ ಸುರುಳಿಲಿ. ಯಾವ ಕಾಲದಲ್ಲೋ ಯಾರೋ ಆಡಿದ ಮಾತು, ನಿನ್ನ ತಾಯಿ ನಿನಗೋಸ್ಕರ ಏನು ಮಾಡಿದಾಳೆ ಅನ್ನೋದನ್ನ ಯಾವತ್ತೂ ಮರಿಬಾರದು. ಅವಳನ್ನ ಮರೆತರೆ ಆಕೆ ನಿನ್ನನ್ನು ದೇವರಿಗೆ ದೂರಬಹುದು, ದೇವರಿಗೆ ಅದು ಗೊತ್ತಾಗಬಹುದು ಅಂತ ಹೇಳ್ಬಿಟ್ಟು ನಫೀಸ್ ಅಭಿಮಾನದಿಂದ ಬೀಗ್ತಾ ದನಿಗೂಡಿಸ್ತಾಳೆ. ರಾಮೇರಿ ಕೇಳಿಸ್ಕೊಂಡ್ಯಾ ಅಂತ ಅಂದಾಗ ಹ್ಞೂ ಹ್ಞೂ, ಆದರೆ ಅಪ್ಪ ಅವತ್ತು ಹೇಳಿದ್ದ ಹೋರಸ್ ಕಥೆನಲ್ಲಿ ತಂದೆ ತಾಯಿ ಇಬ್ರನ್ನೂ ಹೋರಸ್ ಮರ್ತೇ ಇರ್ಲಿಲ್ವಲ್ಲ ಅಂತ ಹೇಳ್ತಾನೆ. ಅಂದರೆ ಈ ಹೋರಸ್ ಅನ್ನೋವನ ಕತೆ ಬರುತ್ತೆ ಈಗ. ಈಜಿಪ್ಟ್ನ ಪುರಾಣಗಳ ಪ್ರಕಾರ ರಾ ಅಂದರೆ ಸೂರ್ಯನ ಮಗನೇ ಒಸೈರಿಸ್ ಅನ್ನೋನು. ಅವನು ಸುಮಾರು ಸಾವಿರಾರು ವರ್ಷಗಳ ಕಾಲ ಆಳಿ ಆಮೇಲೆ ಪಟ್ಟಕ್ಕೆ ಬಂದಿರ್ತಾನೆ ಸೂರ್ಯನ ನಂತರ. ಅವನ ಮಗನೇ ಈ ಹೋರಸ್ ಅನ್ನೋನು. ಅವನ ಕಥೆನೂ ಕೂಡ ಇವನಿಗೆ ಗೊತ್ತಿರುತ್ತೆ. ಆಗ ಮೆನೆಪ್ಟಾಗೂ ಕೂಡ ನಗು ಬರುತ್ತೆ. ಒಳ್ಳೆ ಮಕ್ಕಳ ಲಕ್ಷಣ, ನಾನು ಹೇಳಿದ್ದೆಲ್ಲ ನೆನ್ಪಿಟ್ಕೊಂಡಿದ್ಯಾ ಅಂತ ಮೆನೆಪ್ಟ ಹೇಳ್ತಾನೆ. ಅಪ್ಪ, ನಾನು ಕೂಡ ಒಳ್ಳೆ ಮಗನೇ, ನನಗೆ ಆಟ ಆಡಲಿಕ್ಕೆ ಗೋಲಿ ಕೊಡಿಸ್ಬಿಡು ಅಂತ ಹೇಳ್ತಾನೆ. ಆಗ ಮೆನೆಪ್ಟಾಗೆ ತನ್ನ ಬಾಲ್ಯದ ನೆನಪು ಬರ್ತಾ ಹೋಗುತ್ತೆ. ಮೆನೆಪ್ಟಾಗೆ ಆಗ ಸುಮಾರು 14ರ ವಯಸ್ಸಿರಬಹುದು ಅಂತ ಕಾಣುತ್ತೆ. ನೀರಾನೆ ಪ್ರಾಂತದಿಂದ ನೀಲ ನದಿಯ ಮೂಲದ ಕಡೆಗೆ 2 ದಿನ ದೋಣಿ ಪ್ರವಾಸ ಮಾಡಿದ್ರೆ ಸಿಗೋ ಊರಿನ ಹೆಸರು ಎಡ್ಫೋ ಅಂತ. ಅಣ್ಣ ಒಸೈರಿಸ್ನನ್ನ ಸೆತ್ ಮೋಸದಿಂದ ಕೊಂದಾಗ ಹೋರಸ್ಸು ಪುಟ್ಟ ಮಗು ಆಗಿರ್ತಾನೆ. ಅಂದರೆ ಸೆತ್ ಮತ್ತು ಒಸೈರಿಸ್ ಇವರಿಬ್ಬರು ಅಣ್ಣ ತಮ್ಮಂದರು. ಇವರಿಬ್ಬರು ಕೂಡ ಸೂರ್ಯದೇವನ ಮಕ್ಕಳಾಗಿರ್ತಾರೆ. ಇದರಲ್ಲಿ ಆ ತಮ್ಮ ಏನು ಮಾಡಿರ್ತಾನೆ, ಅಣ್ಣನನ್ನ ಮೋಸ ಮಾಡಿ ಕೊಂದು ಅವನ ರಾಜ್ಯವನ್ನ ತಾನು ವಶಪಡಿಸ್ಕೊಳ್ಳೋಕ್ಕೆ ಹೋಗ್ತಾನೆ. ಆದರೆ ಅಣ್ಣ ಒಸೈರಿಸ್ನ ಹೆಂಡತಿ ಹೆಸರು ಐಸಿಸ್ ಅಂದ್ಬಿಟ್ಟು ಆಕೆ ಏನು ಮಾಡಿರ್ತಾಳೆ, ಮಗನನ್ನ ತನ್ನ ಮೈದನನಿಗೆ ಕಾಣದೇ ಇರೋ ಹಾಗೆ ಗೌಪ್ಯದಲ್ಲಿ ಬೆಳೆಸ್ತಾಳೆ. ಅವನಿಗೆ ಯುದ್ಧ ವಿದ್ಯೆಯನ್ನು ಕಲಿಸ್ತಾಳೆ. ಅವನು ರಣಧೀರನಾಗಿರ್ತಾನೆ. ಆ ನಂತರ ದೊಡ್ಡವನಾಗ್ತಾ ಆಗ್ತಾ ತನ್ನ ತಂದೆಯನ್ನು ಕೊಂದ ತನ್ನ ಚಿಕ್ಕಪ್ಪನ ಮೇಲೆ ಇವನಿಗೆ ಬಹಳ ಬೇಸರ ಉಂಟಾಗತ್ತೆ. ಹಾಗಾಗಿ ಹೋರಸ್ಗೂ ಮತ್ತು ಸೆತ್ಗೂ ಮಧ್ಯ ಘನಘೋರ ಯುದ್ಧ ನಡೆಯುತ್ತೆ. ಸೆತ್ ಅನ್ನೋನು ತಿವಿಯೋ ಹಂದಿ ಥರ ಆಗ್ತಾನೆ, ಹೋರಸ್ಸು ಉರಿ ಉಗುಳೋ ಹಾರುವ ತಟ್ಟೆ ಆಗ್ತಾನೆ. ಕೊನೆಗೆ ಇವರಿಬ್ಬರು ಯುದ್ಧದಲ್ಲಿ ಸೆತ್ ಅಂದರೆ ಚಿಕ್ಕಪ್ಪ ಸತ್ತು ಹೋಗ್ತಾನೆ. ಆದರೆ ಅವನ ದುಷ್ಟ ಚೇತನ ಏನಾಗಿರುತ್ತೆ, ಘೇಂಡ ಮೃಗವಾಗ್ಬಿಟ್ಟು ನೀಲ ನದಿಯಲ್ಲಿ ಸಾಗಿ ಎಡ್ಫುನಲ್ಲಿ ಹೋರಸ್ಗಾಗಿ ಕಾದು ನಿಂತಿರುತ್ತೆ. ಹೋರಸ್ 10 ಮೊಳ ಎತ್ತರದ ಯುವಕ ಆಗ್ತಾನೆ. 25 ಮೊಳ ಉದ್ದದ ಒಂದು ಈಟಿಯನ್ನು ಹಿಡ್ಕೊಂಡು ಥಳಥಳಿಸೋ ನಾವೆನಲ್ಲಿ ಎಡ್ಫುಗೆ ಬರ್ತಾನೆ. ಈ ಎಡ್ಫುನಲ್ಲಿ ಆ ಅಣ್ಣ ಸತ್ತಿದ್ದ ಜಾಗ ಅದು, ಅಂದರೆ ಈ ಒಸೈರಿಸ್ ಸತ್ತಿದ್ದ ಜಾಗ. ಅಲ್ಲಿಗೆ ಬಂದುಬಿಟ್ಟು ಇವನು ಅಂದರೆ ತನ್ನ ತಂದೆ ಎಲ್ಲಿ ಸತ್ತಿರ್ತಾನೋ ಅದೇ ಜಾಗದಲ್ಲಿ ತಂದೆಯನ್ನ ಕೊಂದವನನ್ನ ಇವನು ಸಂಹಾರ ಮಾಡ್ತಾನೆ. ಹಾಗಾಗಿ ಒಳ್ಳೆ ಜನರೆಲ್ಲರೂ ಸೇರ್ಕೊಳ್ತಾರೆ, ಅವನಿಗೆ ಜೈಘೋಷವನ್ನ ಮಾಡಿರ್ತಾರೆ. ವೀರರ ವೀರ ಹೋರಸ್ ಉಘೆ, ತಂದೆಯ ಕೊಂದವನ ಮಣ್ಣು ಮುಕ್ಕಿಸಿದ ವೀರ ಉಘೆ, ದುರುಳನ ತಲೆಯನ್ನ ತೆರೆದವನು ಉಘೆ ಅಂದ್ಬಿಟ್ಟು ಈ ಥರ ಎಲ್ಲ ಕೂಗ್ತಾ ಇರ್ತಾರೆ. ಎಡ್ಫೂನಲ್ಲಿ ಹೋರಸ್ ದೇವಾಲಯ ಒಂದು ನಿರ್ಮಾಣ ಆಗ್ತಾ ಇರುತ್ತೆ. ಆಗ ಇದೇ ಮೆನೆಪ್ಟ ಈ ಕಥೆಯನ್ನೆಲ್ಲ ನೆನೆಸ್ಕೊಂಡು ತನ್ನ ಊರಿನ ಪಾಳೆಯಗಾರರ ಪರವಾಗಿ ಅಲ್ಲಿ ಜೀತದ ದುಡಿಮೆಯನ್ನ ಮಾಡಿರ್ತಾನೆ. ಈ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಅಲ್ಲಿದ್ದ ನಾಲ್ವರು ಗಾಯಕರ ತಂಡ ಈ ಹೋರಸ್ನ ಕಥೆಯನ್ನ ಹಾಡ್ತಾ ಇರುತ್ತೆ. ಪ್ರತಿಯೊಬ್ಬರ ಕೈಯಲ್ಲೂ ಏಕನಾದ ಇರುತ್ತೆ. ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾಗ ಆ ಗುಂಪು ಹಾಡು ಹೇಳ್ತಾ ಇರುತ್ತೆ. ಇದೆಲ್ಲ ಅವನಿಗೆ ನೆನಪಾಗುತ್ತೆ ಮೆನೆಪ್ಟಾಗೆ. ಮೆನೆಪ್ಟಾದ ನಂತರ ತಾನು ಕೂಡ ಉಘೇ ಉಘೇ ಅಂದಿದ್ದು ಕೂಡ ಅವನಿಗೆ ನೆನಪಾಗುತ್ತೆ. ಇನ್ನು ಇವರು ಮುಂದಕ್ಕೆ ಹೆಜ್ಜೆ ಹಾಕ್ತಾ ಹೋಗ್ತಾರೆ. ಅಲ್ಲಿ ಒಬ್ಬ ತಾಯಿತ ಕೊಡೋನೊಬ್ಬ ಇರ್ತಾನೆ. ಅಂದರೆ ಅವನಿಗೆ ಚಿಲ್ಲರೆ ದೇವಸೇವಕ ಅಂತ ಕರೀತಾರೆ. ಅಂದರೆ ಅವನೇನು ಜ್ಯೋತಿಷ್ಯದ ಬಗ್ಗೆ ಹೆಚ್ಚು ತಿಳ್ಕೊಂಡವನಲ್ಲ, ಸುಮ್ಮನೆ ತಾಯಿತವನ್ನು ಮಾರುವಂಥವನು. ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಸಂಕಷ್ಟಕ್ಕೆ ತುತ್ತಾದವ್ರೆ, ನಾಳೆಗೆ ಅಳ್ಕೋವ್ರೆ, ಅನಾರೋಗ್ಯ ಪೀಡಿತರೆ, ಬನ್ನಿರಿ ಎಲ್ಲರೂ ಬನ್ನಿರಿ, ತಾಯ್ತ ಕಟ್ಟಿಸ್ಕೊಳ್ಳಿ. ನಿಮಗೆ ನಿಮ್ಮ ಹತ್ರ ಇರೋ ನಡಗೋಲು ಅಥವಾ ಪಾದರಕ್ಷೆ ಅಥವಾ ಚೀಲ, ಚಾಪೆ, ಬಟ್ಟೆ, ರೊಟ್ಟಿ ಏನಾದರೂ ಕೊಡಿ, ಪರವಾಗಿಲ್ಲ, ನಾನು ನಿಮಗೆ ತಾಯ್ತ ಕೊಡ್ತೀನಿ ಅಂತ ಕೂಗ್ತಾ ಇರ್ತಾನೆ. ಈ ತಾಯ್ತದವನ ಸುತ್ತ ನೆರೆದಿದ್ದ ಗುಂಪಲ್ಲಿ ಮೆನೆಪ್ಟಾನ ಜೊತೆಗೆ ಬಂದಿದ್ದ ಸಹಯಾತ್ರಿಕರು ಕೂಡ ಇರ್ತಾರೆ. ಅವರು ನೆಫಿಸ್ಸು ಮತ್ತು ಮೆನೆಪ್ಟಾರನ್ನ ನೋಡ್ತಾರೆ, ನಾವಿಲ್ಲಿದ್ದೀವಿ ಅಂತ ಸನ್ನೆ ಮಾಡ್ತಾರೆ. ರಾಮರಿಪ್ಟಾಗೂ ಕೂಡ ತನ್ನ ಊರಿನವ್ರನ್ನ ಕಂಡು ಸಂತೋಷ ಆಗುತ್ತೆ. ಜನ ಹೆಚ್ಚಾಗ್ತಾ ಆಗ್ತಾ ತಾಯ್ತದವನು ಮುಂದುವರಿಸ್ತಾ ಇರ್ತಾನೆ. ಪರಲೋಕದ ಯಾತ್ರೆಯಲ್ಲಿ ನಿಮಗೆ ದಾರಿ ತಪ್ಪೋದು ಬೇಡ, ಈ ಲೋಕದಲ್ಲೂ ಕೂಡ ನಿಮ್ಗೆ ಎಷ್ಟೊಂದು ಅಪಾಯ ಕಾದಿರುತ್ತೆ, ನಾಲ್ಗೆ ಬಿದ್ದು ಹೋಗ್ಬೋದು, ನಿಮಗೆ ತಲೆ ಕೆಡಬಹುದು ಅಥವಾ ಗುಂಡಿಗೆ ಕೈ ಕೊಡ್ಬೋದು. ಹಾಗಾಗದೇ ಇರೋ ಹಾಗೆ ತಾಯ್ತ ಕಟ್ಟಿಸ್ಕೊಳ್ಳಿ, ನಿಮ್ಮ ಹೆಸರೇ ನಿಮಗೆ ಮರೆತು ಹೋಗಬಹುದು, ಉಸಿರಾಟ ಕಷ್ಟ ಆಗಬಹುದು, ಆಹಾರ ಪಾನೀಯ ಸೇವನೆಗೆ ಅಡ್ಡಿ ಆಗಬಹುದು, ನಿಮ್ಮ ಅಮೇಧ್ಯವನ್ನು ಅಂದರೆ ನಿಮ್ಮ ಕಕ್ಕವನ್ನು ನೀವೇ ತಿನ್ನುವಂಗಾಗಬಹುದು, ಕುಡಿಯೋ ನೀರು ಉರಿ ಬೆಂಕಿನೂ ಆಗಬಹುದು, ಸರ್ಪಗಳು ಬರ್ಬೋದು, ದೈತ್ಯಗಳು ಬರಬಹುದು. ಹಾಗಾಗಿ ತಾಯ್ತಗಳನ್ನು ಕಟ್ಟಿಸ್ಕೊಂಡು ನೀವು ರಕ್ಷಣೆ ಪಡೀರಿ ಅಂತ ಕೂಗ್ತಾ ಇರ್ತಾನೆ. ರಾಮರಿಪ್ಟ ಕುತೂಹಲಿಯಾಗಿ ಹೆತ್ತವರನ್ನ ದಿಟ್ಟಿಸ್ತಾನೆ. ನೆಫಿಸ್ ಕೂಡ ಗಂಡನ ಕಡೆಗೆ ನೋಡ್ತಾಳೆ. ಆಗ ಮೆನೆಪ್ಟ ಹೇಳ್ತಾನೆ, ನೋಡು, ದೇವತಾ ಮೂರ್ತಿಗಳ ಅಂಗಡಿ ಅಲ್ಲಿದೆ, ಮಕ್ಕಳ ರಕ್ಷಕಿ ಅಂತ ಆದ ಐಸಿಸ್ ದೇವತೆಯ ಮೂರ್ತಿ ಬೇಕೇ ಅಂದಿದ್ಯಲ್ಲ, ನಡಿಯಲ್ಲಿ ಹೋಗೋಣ ಅಂತಾನೆ. ಅಂದರೆ ಗಂಡನಿಗೆ ಈ ಚಿಲ್ಲರೆ ದೇವ ಸೇವಕರ ಬಗ್ಗೆ ಅವನಿಗೆ ಒಲವು ಇಲ್ಲ ಅನ್ನೋದು ನೆಫಿಸ್ಗೆ ಗೊತ್ತಿರುತ್ತೆ. ನಡಿ ನಡಿ, ಬೆಸ್ ಮೂರ್ತಿನೂ ಒಂದು ಬೇಕು ಅಂತೇಳಿ ಹೇಳ್ತಾಳೆ. ಹಾಗಾಗಿ ಈ ಗಂಡ ಹೆಂಡತಿ ಮಗು ಆ ತಾಯ್ತದವನ್ನ ಮುತ್ತಿದ್ದ ಗುಂಪನ್ನ ಸೇರದೆ ಮುಂದಕ್ಕೆ ಹೋಗ್ತಾರೆ. ಐಸಿಸ್ ಅನ್ನೋದು ಒಸೈರಿಸ್ನ ಪತ್ನಿ, ಈಕೆ ಕೂಡ ದೇವತೆ. ಹಾಗಾಗಿ ಈಕೆಯ ವಿಗ್ರಹ ಇಟ್ಕೊಳ್ಳೋದು ಒಳ್ಳೆಯದು. ಇನ್ನು ಬೆಸ್ ಅನ್ನೋದು ಪಿಶಾಚಿಗಳನ್ನ ಓಡಿಸ್ತಕ್ಕಂತಹ ದೇವತೆ, ಹಾಗೆ ಸಂಗೀತ ನೃತ್ಯಗಳ ದೇವತೆ ಕೂಡ ಹೌದು. ಅವರ ಮೂರ್ತಿಗಳನ್ನ ಮನೇಲಿ ಇಟ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಈ ಚಿಲ್ಲರೆ ತಾಯ್ತದವರ ಸಹವಾಸ ಬೇಡ, ದೇವತಾ ಮೂರ್ತಿಗಳನ್ನ ನಾವು ಕೊಂಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೆನೆಪ್ಟ ತನ್ನ ಹೆಂಡತಿ ಮತ್ತು ಮಗನನ್ನ ಆ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಸದ್ಯಕ್ಕೆ ಕಥೆಯನ್ನ ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.